Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಕನೇರಿ ಮಠದ ಕಾಡಸಿದ್ದೇಶ್ವರ ಎಂಬ ಹೆಸರಿನ ಕೊಳಕು ನಾಲಿಗೆಯ ಸ್ವಾಮೀಜಿಗೆ ಕರ್ನಾಟಕ ಹೈಕೋರ್ಟ್ ಮತ್ತು ಭಾರತದ ಸರ್ವೋಚ್ಚ ನ್ಯಾಯಾಲಯ ಉಗಿದು ಉಪ್ಪಿನಕಾಯಿ ಹಾಕಿದೆ. ಅವರಿಗೆ ವಿಜಯಪುರ ಜಿಲ್ಲಾ ಪ್ರವೇಶ ನಿರ್ಬಂಧ ವಿಧಿಸಿರುವುದನ್ನ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಅದನ್ನ ಸುಪ್ರೀಂ ಕೋರ್ಟ್ ಕೂಡ ಮಾನ್ಯ ಮಾಡಿದೆ. ಅವರು ತಮ್ಮ ನೀಚ ನಾಲಿಗೆಯನ್ನ ಮಡಚಿಟ್ಟು ಎಲ್ಲಾದರೂ ದೂರದ ಮಠದಲ್ಲಿ ಧ್ಯಾನ ಮಾಡೋಕೆ ನ್ಯಾಯಾಂಗ ಸೂಚನೆಯನ್ನು ಕೂಡ ಕೊಟ್ಟಿದೆ. ಇಷ್ಟಾದರೂ ಹಠ ಸಾಧಿಸ್ತಾ ಇರುವ ಕನೇರಿ ಶ್ರೀ ಒಂದು ಕ್ಷಮೆ ಕೇಳೋಕ್ಕೂ ರೆಡಿ ಇಲ್ಲ. ತಮ್ಮ ಕೊಳಕು ಭಾಷೆಯನ್ನ ಅವರು ಸಮರ್ಥನೆ ಮಾಡ್ತಾ ಇದ್ದಾರೆ. ಆಡು ಭಾಷೆ, ಸ್ಥಳೀಯ ಭಾಷೆ ಅಂತ ತಮ್ಮ ನೀಚ ನಾಲಿಗೆಯನ್ನ ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ. ಹೀಗಿರುವಾಗ ಯತ್ನಾಳ್, ಈಶ್ವರಪ್ಪ, ಸೂಲಿಬೆಲೆ, ಪ್ರತಾಪ್ ಸಿಂಹನಂತ ರಾಜಕೀಯ ನಾಯಕರು ಮತ್ತು BJP ಪಕ್ಷದ ನಾಯಕರಾಗಿರುವ ಕೆಲವರು ಆ ಕೊಳಕು ಸ್ವಾಮೀಜಿಯ ಬೆನ್ನಿಗೆ ನಿಂತಿದ್ದಾರೆ. ಅವರ ಪರ ಹೋರಾಟ ಮಾಡೋಕೆ ಸಜ್ಜಾಗಿದ್ದಾರೆ. ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಇದ್ದಿದ್ರೆ ಇವರು ಆ ನೀಚ ನಾಲಿಗೆಯ ಸ್ವಾಮೀಜಿಯ ಬೆಂಬಲಕ್ಕೆ ನಿಲ್ತಾ ಇರಲಿಲ್ಲ. ಆದರೆ ಇವರಿಗೆ ಮೂರು ಇಲ್ಲದಿರುವ ಕಾರಣಕ್ಕೆ ಅವರು ಕನೇರಿ ಮಠದ ಸ್ವಾಮೀಜಿಯ ಬೆಂಬಲಕ್ಕೆ ನಿಂತಿದ್ದಾರೆ. ಇನ್ನು ವಿಪಕ್ಷ ನಾಯಕನಾಗಿರುವ ಆರ್ ಅಶೋಕ್ ಮತ್ತು BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಆ ಅನಾಗರಿಕ ಕಾವಿದಾರಿಯನ್ನ ಬೆಂಬಲಿಸುವ ಮೂಲಕ ತಮ್ಮ ಸ್ಥಾನದ ಘನತೆ ಗೌರವಗಳನ್ನ ಮಣ್ಣು ಪಾಲು ಮಾಡಿದ್ದಾರೆ. ಲಿಂಗಾಯತ ಸ್ವಾಮೀಜಿಗಳ ಬಗ್ಗೆ ಹೀನಾಯವಾಗಿ ಮಾತನಾಡಿರುವ ಕನೇರಿ ಮಠದ ಕಾಡಸಿದ್ದೇಶ್ವರ ಎಂಬ ನಕಲಿ ಸ್ವಾಮೀಜಿ ಮೇಲೆ ಇವರಿಗೆ ಅಷ್ಟು ಪ್ರೀತಿ ಯಾಕಿದೆಯೋ ಗೊತ್ತಿಲ್ಲ. ಒಬ್ಬ ಕಾವಿದಾರಿ ಸಮಾಜದಲ್ಲಿ ಬೆಂಕಿ ಹಚ್ಚಲು ಹೋದಾಗ ಕಾನೂನು ಆತನ ವಿರುದ್ಧ ಕಠಿಣವಾಗಿಯೇ ವರ್ತಿಸಬೇಕು. ಅದನ್ನೇ ವಿಜಯಪುರ ಜಿಲ್ಲೆಯ ಡಿ ಸಿ ಮಾಡಿರೋದು. ಆದ್ರೆ ಕೇಸರಿ ಗುಂಪು ಈಗ ಸ್ವಾಮೀಜಿ ಪರ ನಿಂತು ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಅಂದ್ರೆ ಈ ಸಂಘ ಪರಿವಾರ ಬಸವ ತತ್ವದ ಲಿಂಗಾಯತ ಸ್ವಾಮೀಜಿಗಳ ವಿರುದ್ಧ ನಿಂತಂತಿದೆ. ಯಾರು ಬಸವ ತತ್ವದ ಲಿಂಗಾಯತ ಸ್ವಾಮೀಜಿಯನ್ನ ಹೀನಮಾನವಾಗಿ ನಿಂದಿಸಿದ್ದಾರೋ ಆ ವ್ಯಕ್ತಿಯ ಪರ ಯಾರಾದರೂ ನಿಂತರೆ ಅವರು ಬಸವ ತತ್ವದ ಪ್ರತಿಪಾದಕರಾಗಿರುವ ಒಂದಿಡೀ ಸಮುದಾಯದ ವಿರುದ್ಧವೇ ನಿಂತಂತೆ. ಹಾಗಾಗಿ ಬಸವ ತತ್ವದ ಅನುಯಾಯಿಗಳು ಅವರಿಗೆಲ್ಲ ಪಾಠ ಕಲಿಸ್ಬೇಕು. ಯಾವಾಗ ಪಾಠ ಕಲಿಸ್ತಿರೋ ಅದು ಅವರಿಗೆ ಬಿಟ್ಟಿತ್ತು. ಮಹಾರಾಷ್ಟ್ರದ ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿ ಬಸವ ತತ್ವಗಳನ್ನ ಜಪಿಸುತ್ತಲೇ ಕೇಶವ ತತ್ವಗಳನ್ನ, ಸದಾಶಿವರ ಆಲೋಚನೆಗಳನ್ನ ಅಳವಡಿಸ್ಕೊಂಡವರು. ಅದು ಗೊತ್ತಾಗೋಕೆ ಸ್ವಲ್ಪ ಟೈಮ್ ಹಿಡೀತು ಅಷ್ಟೇ. ಅವರು ಎಂತಹ ಡ್ಯಾಮೇಜ್ ಪೀಸ್ ಅನ್ನೋದು ಕೆಲ ಸಮಯದ ಹಿಂದೆ ಅವರು ಕೊಟ್ಟ ಟಿವಿ ಸಂದರ್ಶನವೊಂದರಲ್ಲಿ ಇಡೀ ರಾಜ್ಯಕ್ಕೆ ಗೊತ್ತಾಗಿತ್ತು. Kannada ದ News ಚಾನೆಲ್ ಒಂದರಲ್ಲಿ ಪತ್ರಕರ್ತನ ವೇಷದಲ್ಲಿರುವ ಪ್ರೊಪ್ಯಾಗಂಡಿಸ್ಟ್ ಒಬ್ಬ ಈ ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಯನ್ನ ತಂದು ಕೂರಿಸಿ Kannada ದ News ಚಾನೆಲ್ ಒಂದರಲ್ಲಿ ಪತ್ರಕರ್ತನ ವೇಷದಲ್ಲಿರುವ ಪ್ರೊಪ್ಯಾಗಂಡಿಸ್ಟ್ ಒಬ್ಬ ಈ ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಯನ್ನ ತಂದು ಕೂರಿಸಿ ಅವರೊಬ್ಬ ಮಹಾನ್ ಯೋಗಿ, ತ್ಯಾಗಿ, ಅವರೊಬ್ಬ ಸಂತ, ವಿದ್ವಾಂಸ ಎಂಬಂತೆ ಬಿಲ್ಡಪ್ ಅನ್ನ ಕೊಟ್ಟಿದ್ದ. ಆದ್ರೆ ಆ ಸಂದರ್ಶನದಲ್ಲಿ ಕನೇರಿ ಸ್ವಾಮೀಜಿಯ ವಿಚಾರಗಳನ್ನ ಕೇಳಿದ ಮೇಲೆ ಅವರೊಬ್ಬ ಗುಪ್ತ ಸಂಘಿ ಅನ್ನೋದು ಮನದಟ್ಟಾಗಿತ್ತು. ಅವರು ಕೂಡ ಈ ದೇಶವನ್ನ ವಿಭಜಿಸುವ, ಸಮಾಜದಲ್ಲಿ ಅಶಾಂತಿ ಮೂಡಿಸ್ತಾ ಇರುವ ಸಮಾಜಘಾತುಕರ ಪರ ಒಲವುಳ್ಳ ಕಾವಿದಾರಿ ಅನ್ನೋದು ಅರ್ಥ ಆಗಿತ್ತು. ಅವರು ಮಹಾನ್ ಸ್ವಾಮೀಜಿ ಅಲ್ಲ, ಅವರೊಬ್ಬ ಶುದ್ಧ ಮೂರ್ಖ ಮತ್ತು ಕಪಟ ಅನ್ನೋದು ಆಗ್ಲೇ ಗೊತ್ತಾಗಿತ್ತು. ಅದಕ್ಕಾಗಿಯೇ ಅಲ್ವಾ ಆ ಪತ್ರಕರ್ತ ಅವರನ್ನ ತಂದು ಕೂರಿಸಿ ಅವರಿಗೆ ವೇದಿಕೆಯನ್ನ ಕೊಟ್ಟಿದ್ದು. ಆ ಪತ್ರಕರ್ತ ಯಾರನ್ನ ಮಹಾನ್ ಅಂತಾನೋ ಅವರೆಲ್ಲ ಮನೆ ಹಾಳರಿರ್ತಾರೆ ಬಿಡಿ. ಹಾಗಾಗಿ ಆ ಪ್ರೊಪಗಂಡಿಸ್ಟ್ ಪತ್ರಕರ್ತನಿಂದ ಮಹಾನ್ ಸ್ವಾಮೀಜಿ ಅಂತ ಕರೆಸ್ಕೊಂಡಿದ್ದ ಈ ಕನೇರಿ ಸ್ವಾಮಿ ದೊಡ್ಡ ಢೋಂಗಿ ಕಾವಿದಾರಿಯೇ ಇರಬಹುದು ಅಂತ ಆಗ್ಲೇ ಅನುಮಾನ ಬಂದಿತ್ತು. ಅದು ಈಗ ನಿಜವೂ ಆಗಿದೆ. ಕೆಲ ದಿನಗಳ ಹಿಂದೆ ಕನೇರಿ ಸ್ವಾಮಿ ತನ್ನ ನೀಚ ಬುದ್ಧಿಯನ್ನ ತೋರಿಸಿದ್ರು, ಕೊಳಕು ನಾಲಿಗೆಯನ್ನ ಹೊರಚಾಚಿದ್ರು. ಬಸವ ಸಂಸ್ಕೃತಿ ಅಭಿಯಾನ ನಡೆಸಿದ ಲಿಂಗಾಯತ ಸ್ವಾಮೀಜಿಗಳ ಬಗ್ಗೆ ಈ ಕಾಡಸಿದ್ದೇಶ್ವರ ಆಡಿರುವ ಮಾತುಗಳನ್ನ ಕೇಳೋಕ್ಕೂ ಅಸಹ್ಯ ಅನ್ಸುತ್ತೆ. ಅಂಥ ಪದಪ್ರಯೋಗ ಮಾಡಿದ್ದಾರೆ. ಸ್ವಾಮೀಜಿಗಳನ್ನ ಬಿಡ್ರಿ, ನಾಗರಿಕರು ಅನ್ಸ್ಕೊಂಡವರು ಅಂತಹ ಭಾಷೆಯನ್ನ ಬಳಸಬಾರದು. ಅಂಥದ್ರಲ್ಲಿ ಈ ಸ್ವಾಮೀಜಿ ಸೋಗಿನಲ್ಲಿರುವ ಆಸಾಮಿ ಸಾರ್ವಜನಿಕ ಕಾರ್ಯಕ್ರಮದಲ್ಲೇ ಅಸಹ್ಯ ಭಾಷೆಯಲ್ಲಿ ಲಿಂಗಾಯತ ಸ್ವಾಮೀಜಿಗಳನ್ನ ನಿಂದಿಸಿದ್ದಾರೆ, ಅವಹೇಳನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ. ಲಿಂಗಾಯತ ಸ್ವಾಮೀಜಿಗಳಿಗೆ ತುಚ್ಛವಾದ ಭಾಷೆ ಬಳಸಿ ಬೈದಿದ್ದಾರೆ. ಸಂತನ ಸೋಗಿನಲ್ಲಿರುವ ಈ ಕನೇರಿ ಶ್ರೀಗಳ ಭಾಷೆ ಹೇಗಿತ್ತಂದ್ರೆ ಅದು ಸಂತೆಯಲ್ಲೂ ಬಳಕೆಯಾಗೋದಿಲ್ಲ. ಅಂಥ ಭಾಷೆ ಬಳಸೋ ಈ ಕನೇರಿ ಶ್ರೀ ಯಾವ ಸೀಮೆಯ ಸಂತನೋ ಆ ದೇವರೇ ಬಲ್ಲ. ನಮ್ಮ ಪ್ರಕಾರ ಅವರು ಸಂತ ಅಲ್ಲ, ಅವರು ಶೈತಾನ ಆಗಿರ್ಬೋದು. ಶೈತಾನರು ಕೂಡ ಅಂಥ ಮಾತು ಆಡೋಕೆ ಹಿಂಜರಿಬಹುದು. ಆದರೆ ಕನೇರಿ ಸ್ವಾಮಿ ಅದಕ್ಕೂ ಹಿಂಜರಿದಿಲ್ಲ. ಹಾಗಾಗಿ ಅವರು ಸಂತ ಆಗೋಕೆ ಸಾಧ್ಯವೇ ಇಲ್ಲ. ಮಾತಿನ ಮೇಲೆ ಹಿಡಿತ ಇಲ್ಲದವರು ಸಂತನಾಗ್ಲೂ ಸಾಧ್ಯವೇ ಇಲ್ಲ. ಸಹಜವಾಗಿಯೇ ಕಾಡಸಿದ್ದೇಶ್ವರ ಮಾತುಗಳು ಲಿಂಗಾಯತ ಶ್ರೀಗಳಿಗೆ ಅಪಮಾನವನ್ನ ಮಾಡಿದೆ. ಅವರ ಮಾತುಗಳು ಲಿಂಗಾಯತರನ್ನ ಕೆರಳಿಸಿದೆ. ಅದರಿಂದ ಸಮಾಜದಲ್ಲಿ ಅಶಾಂತಿ ಮೂಡಿಸಿದೆ. ಅದರಿಂದ ಕನೇರಿ ಶ್ರೀಗಳಿಗೂ ಅಪಾಯ ಎದುರಾಗಿದೆ. ಎಲ್ಲ ಕಾರಣಕ್ಕೆ ಕನೇರಿ ಶ್ರೀ ವಿಜಯಪುರ ಜಿಲ್ಲೆಗೆ ಬಂದ್ರೆ ಕಾನೂನು ಸುವ್ಯವಸ್ಥೆಗೆ ಅಪಾಯ ಎದುರಾಗುವ ಆತಂಕವೂ ಇದೆ. ಹಾಗಾಗಿ ವಿಜಯಪುರ ಡಿಸಿ ಅವರು ಅವರಿಗೆ ಎರಡು ತಿಂಗಳು ವಿಜಯಪುರ ಜಿಲ್ಲೆಗೆ ಪ್ರವೇಶ ಮಾಡದಂತೆ ನಿರ್ಬಂಧವನ್ನ ವಿಧಿಸಿದ್ರು. ಅಷ್ಟರಲ್ಲಿ BJP ಮತ್ತು ಸಂಘ ಪರಿವಾರ ಕನೇರಿ ಸ್ವಾಮೀಜಿಯ ಬೆಂಬಲಕ್ಕೆ ನಿಲ್ತು. ವಾಕ್ ಸ್ವಾತಂತ್ರ್ಯದ ಮೇಲೆ ದಬ್ಬಾಳಿಕೆ ಅಂತ ಆರ್ ಅಶೋಕ್ ಹೇಳ್ತಾರೆ. ಆದ್ರೆ ಅವರಾಡಿರುವ ನಿಂದನೆಯ ಮಾತುಗಳು ವಾಕ್ ಸ್ವಾತಂತ್ರ್ಯದ ವ್ಯಾಪ್ತಿಗೆ ಬರುವುದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅಲ್ಲಿಗೆ ಆರ್ ಅಶೋಕ್ ಅವರಿಗೂ ಸರಿಯಾದ ಮಂಗಳಾರತಿ ಆಗಿದೆ.
ಇನ್ನು ವಿಜಯೇಂದ್ರ ಸೇರಿದಂತೆ ಬಹುತೇಕ BJP ನಾಯಕರು ಕನೇರಿ ಶ್ರೀಗಳನ್ನ ಬೆಂಬಲಿಸಿದ್ದಾರೆ. ಬೇರೆಯವರನ್ನ ಬಿಡಿ, ಲಿಂಗಾಯತ ಸಮುದಾಯವನ್ನ ತೋರಿಸಿ ರಾಜಕೀಯ ಮಾಡುವ ವಿಜಯೇಂದ್ರ ಕೂಡ ಕನೇರಿ ಶ್ರೀಗಳನ್ನ ಬೆಂಬಲಿಸಿದ್ದು ಈ ಹಿಂದುತ್ವ ರಾಜಕೀಯದ ಕರಾಳತೆ ಅನ್ಬೋದು. ಈ ಬೆಂಬಲಿಗರಿಗೆಲ್ಲ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾದ ಚೀಮಾರಿ ಬಿದ್ದಿದೆ. ಮೊದಲಿಗೆ ಕರ್ನಾಟಕದ ಹೈಕೋರ್ಟ್ನ ಕಲಬುರಗಿ ಪೀಠದಲ್ಲಿ ಕನೇರಿ ಶ್ರೀಗಳಿಗೆ ಮುಖಭಂಗ ಆಯಿತು. ಹೈಕೋರ್ಟ್ ಪೀಠ ಅವರಿಗೆ ಚೀಮಾರಿ ಹಾಕಿತ್ತು. ಅವರ ಮೇಲಿನ ನಿರ್ಬಂಧವನ್ನ ತೆರವು ಮಾಡದೆ ಜಿಲ್ಲಾಡಳಿತದ ಆದೇಶಕ್ಕೆ ಮನ್ನಣೆ ಕೊಡ್ತು. ಅಲ್ಲಿ ಹಿನ್ನಡೆಯಾಯಿತು ಅಂತ ಕನೇರಿ ಶ್ರೀ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋದರು. ಅಲ್ಲೂ ಕೂಡ ಅವರಿಗೆ ಸರಿಯಾದ ಚೀಮಾರಿ ಬಿದ್ದಿದೆ. ಸುಪ್ರೀಂ ಕೋರ್ಟ್ ಕನೇರಿ ಶ್ರೀಗಳನ್ನ ತರಾಟೆಗೆ ತೆಗೆದುಕೊಂಡಿದೆ, ಅವರ ಅರ್ಜಿಯನ್ನೇ ವಜಾ ಮಾಡಿದೆ. ಹಾಗಾಗಿ ಕನೇರಿ ಶ್ರೀಗಳ ವಿಜಯಪುರ ಪ್ರವೇಶಕ್ಕೆ ಅವಕಾಶ ಇಲ್ಲದಂತಾಗಿದೆ. ಈ ಕನೇರಿ ಶ್ರೀಗಳು ಮತ್ತು ಅವರ ಬೆಂಬಲಕ್ಕೆ ನಿಂತವರು ವಾಕ್ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಾ ಇದ್ರು. ಆದ್ರೆ ಅವರ ಮಾತು ವಾಕ್ ಸ್ವಾತಂತ್ರ್ಯದ ವ್ಯಾಪ್ತಿಗೆ ಬರೋದೇ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಅನಾಗರಿಕ ಭಾಷೆಯಲ್ಲಿ ಮಾತನಾಡೋದು, ಬೈಗುಳದ ಮೂಲಕ ನಿಂದಿಸೋದು, ಅಪಮಾನಕಾರಿ ಭಾಷೆ ಬಳಸೋದು ವಾಕ್ ಸ್ವಾತಂತ್ರ್ಯ ಅಲ್ಲ ಅನ್ನೋದು ಈ ಕಾಡಸಿದ್ದೇಶ್ವರರಿಗೆ ಇನ್ನಾದ್ರೂ ಅರ್ಥ ಆಗ್ಬೇಕು. ಹಾಗೆ ಅವರ ಬೆಂಬಲಕ್ಕೆ ನಿಂತಿರೋ BJP ನಾಯಕರಿಗೂ ಅರ್ಥ ಆಗ್ಬೇಕಾಗಿತ್ತು. ಆದ್ರೆ ಅವರು ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ ಮೇಲೆ ಈ ಕೇಸರಿ ಕೂಟಕ್ಕೆ ಬುದ್ಧಿ ಬಂದಿಲ್ಲ. ಅವರು ಈಗಲೂ ಕನೇರಿ ಶ್ರೀಗಳ ಬೆಂಬಲಕ್ಕೆ ನಿಂತಿದ್ದಾರೆ. ಅವರ ಪರವಾಗಿ ಹೋರಾಟ ಮಾಡೋದಕ್ಕೆ ತಯಾರಾಗಿದ್ದಾರೆ. ಅದಕ್ಕೆ ರೂಪುರೇಷೆಗಳನ್ನು ಸಿದ್ಧಪಡಿಸಿದ್ದಾರೆ. ಕೆಲ BJP ನಾಯಕರು ಮತ್ತು ಒಂದಷ್ಟು ಹಿಂದುತ್ವದ ನಾಯಕರು ಈಗಾಗಲೇ ಬೆಳಗಾವಿಯಲ್ಲಿ ಸಭೆ ಸೇರಿ ಕನೇರಿ ಶ್ರೀಗಳ ಪರವಾಗಿ ರಾಜ್ಯಾದ್ಯಂತ ಹೋರಾಟ ನಡೆಸಲು ತೀರ್ಮಾನಿಸಿದ್ದಾರೆ. ಆ ಸಭೆಯಲ್ಲಿ BJP ನಾಯಕರಾದ Yatnal, C T Ravi, Eshwarappa, Pratap Simha, C C Patil, Arvind Bellad, Jolle ದಂಪತಿ ಸೇರಿ ಕೆಲವೊಂದಿಷ್ಟು ಮಂದಿ ಇದ್ರು. ಇನ್ನು ಮುತಾಲಿಕ್, ಸೂಲಿಬೆಲೆ ಸೇರಿ ಕೆಲ ಹಿಂದುತ್ವದ ಪ್ರಮುಖರಿದ್ರು. ಅಷ್ಟೇ ಅಲ್ಲ, ಆರೋಪಿ ಸ್ಥಾನದಲ್ಲಿರುವ ಕನೇರಿ ಶ್ರೀಗಳು ಕೂಡ ಆ ಸಭೆಯಲ್ಲಿ ಇದ್ರು. ಇವರೆಲ್ಲ ಒಟ್ಟಿಗೆ ಸೇರಿ ಕಳ್ಳಾಟ ಆಡ್ತಾ ಇದ್ದಾರೆ. ಈ ಸಭೆ ಬಗ್ಗೆ ಸೂಲಿಬೆಲೆ ಮಾಹಿತಿ ನೀಡಿದ್ದಾರೆ. ಲಿಂಗಾಯತ ಸ್ವಾಮೀಜಿಗಳನ್ನ ಅಪಮಾನಿಸಿರುವ ಕನೇರಿ ಶ್ರೀ ಪರ ರಾಜ್ಯಾದ್ಯಂತ ಹೋರಾಟ ಮಾಡೋದಾಗಿ ಆತ ತಿಳಿಸಿದ್ದಾರೆ. ಇಡೀ ರಾಜ್ಯದಲ್ಲಿ ಸಹಿ ಸಂಗ್ರಹ ಮಾಡ್ತಾರಂತೆ, ಪ್ರತಿಭಟನೆಯನ್ನ ಮಾಡ್ತಾರಂತೆ. ಒಬ್ಬ ಕೊಳಕು ನಾಲಿಗೆಯ ವ್ಯಕ್ತಿಯ ಮೇಲೆ ಕಾನೂನು ಕ್ರಮ ಕೈಗೊಂಡಿರುವುದು ಸರ್ಕಾರದ ಹಿಂದೂ ವಿರೋಧಿ ನೀತಿ ಅಂತ ಸೂಲಿಬೆಲೆ ಹೇಳ್ತಾನೆ. ಅಂದ್ರೆ ಹಿಂದೂಗಳ ಹೆಸರಲ್ಲಿ ಇವರು ಸಮಾಜದಲ್ಲಿ ಅಶಾಂತಿ ಮೂಡಿಸಲು ಹೊರಟಿರುವುದು ಅವರ ಮಾತುಗಳಲ್ಲೇ ಸ್ಪಷ್ಟ ಆಗಿದೆ. ಇವರೆಲ್ಲ ಸೇರಿ ಒಬ್ಬ ಕಪಟ ಸ್ವಾಮೀಜಿಗಳನ್ನ ಮುಂದಿಟ್ಟುಕೊಂಡು ಸಮಾಜದ ಸ್ವಾಸ್ಥ್ಯ ಹಾಳು ಮಾಡಲು ಹೊರಟಂತೆ ಕಾಣ್ತಾ ಇದೆ. ಈ ಪ್ರತಿಭಟನೆ ಸಂಘಟಿಸುವುದರ ಹಿಂದೆ ಅವರ ರಾಜಕೀಯ ಲಾಭದ ಲೆಕ್ಕಾಚಾರಗಳು ಇದ್ದೇ ಇರುತ್ತೆ. ಇದರ ಹಿಂದೆ ಆರ್ ಎಸ್ ಎಸ್ ಇದೆ ಅಂತ ಕೆಲ ಲಿಂಗಾಯತ ನಾಯಕರು ಆರೋಪಿಸ್ತಾ ಇದ್ದಾರೆ. ಲಿಂಗಾಯತ ಸ್ವಾಮೀಜಿ ಮೂಲಕವೇ ಲಿಂಗಾಯತರ ಮಧ್ಯೆ ಒಡಕು ಮೂಡಿಸೋಕೆ ಆರ್ ಎಸ್ ಎಸ್ ಪ್ರಯತ್ನಿಸ್ತಾ ಇದೆ ಅನ್ನೋದು ಅವರ ಆರೋಪ. ಸಂಘದ ದೋಷದಿಂದ ಅವರು ಹಾದಿ ತಪ್ಪಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದು ನಿಜವೂ ಇರಬಹುದು. ಅವರಿನ್ನೂ ಪಾಠ ಕಲಿತಿಲ್ಲ ಅಂದ್ರೆ ಅವರ ಬೆಂಬಲಿಗರು ಸಮಾಜದಲ್ಲಿ ಮತ್ತಷ್ಟು ಗೊಂದಲ ಸೃಷ್ಟಿಸಲು ಹೊರಟಿದ್ದಾರೆ ಅಂದ್ರೆ ಇದರ ಹಿಂದೆ ಪಿತೂರಿಯೂ ಇರ್ಬೋದು. ಸಮಾಜ ಶಾಂತವಾಗಿರ್ಬೇಕಂದ್ರೆ ಈ ಪ್ರಕರಣದ ಹಿಂದಿನ ಪಿತೂರಿಗಳು ಬೆಳಕಿಗೆ ಬರಬೇಕು. ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವವರನ್ನ ವ್ಯವಸ್ಥೆ ಮಟ್ಟ ಹಾಕಬೇಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.